ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತದ ಬಾಹ್ಯಾಕಾಶ ನಿಲ್ದಾಣ ಪ್ರಧಾನಿ ಮೋದಿ ಘೋಷಣೆ, ಬಾಹ್ಯಾಕಾಶ ದಿನ ಕಾರ್ಯಕ್ರಮದಲ್ಲಿ ಮಾಹಿತಿ. ಪ್ರತಿಸುಂಕ ಅತಿರೇಕದ ಕ್ರಮ, ಸಚಿವ ಜೈಶಂಕರ್ ಟೀಕೆ, ನಮ್ಮ ಆರ್ಥಿಕತೆ ರಕ್ಷಣೆ ನಮ್ಮ ಹಕ್ಕು ಎಂದು ಪ್ರತಿಪಾದನೆ. ರಾಜ್ಯಾದ್ಯಂತ ಜಾತಿಗಣತಿ ಪ್ರಕ್ರಿಯೆ ಆರಂಭ, ಮೊದಲ ಹಂತದಲ್ಲಿ ವಿದ್ಯುತ್ ಮೀಟರ್ಗೆ ಜಿಯೋ ಟ್ಯಾಗಿಂಗ್, ಸಮೀಕ್ಷೆ ನಡೆಸುವ ಮೊದಲು ಮನೆಪಟ್ಟಿ ನಕ್ಷೆ ಕಾರ್ಯ. ರಾಜ್ಯದಲ್ಲಿ ತಗ್ಗಿದ ಮಳೆ, ಕೃಷ್ಣೆಯಲ್ಲಿ ಇಳಿಯದ ಪ್ರವಾಹ, ಬಾಗಲಕೋಟೆಯಲ್ಲಿ ನೆರೆ ಸಂತ್ರಸ್ತರು ಕಾಳಜಿ ಕೇಂದ್ರಕ್ಕೆ, ಘತ್ತರಗಿ ಬ್ಯಾರೇಜ್ ಕಂ ಬ್ರಿಡ್ಜ್ ಜಲಾವೃತ. ಎರಡು ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ನಲ್ಲಿ ಐವತ್ನಾಲ್ಕು ಪಂದ್ಯಗಳು, ದಕ್ಷಿಣ ಆಫ್ರಿಕಾದಲ್ಲಿ ನಲವತ್ನಾಲ್ಕು, ನಮೀಬಿಯಾ ಜಿಂಬಾಬ್ವೆಯಲ್ಲಿ ಹತ್ತು ಪಂದ್ಯಗಳು, ಆಫ್ರಿಕಾದ ಎಂಟು ತಾಣಗಳಲ್ಲಿ ಪಂದ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಮಾರ್ಚ್ ಬಳಿಕ ಲೋಕಾರ್ಪಣೆ, ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಮಾಹಿತಿ. ಗಣೇಶ ಹಬ್ಬಕ್ಕೆ ಡಿಜೆಗೆ ನಿರ್ಬಂಧ, ಆದೇಶ ಪ್ರಶ್ನಿಸಿದ್ದ ಅರ್ಜಿ ವಜಾ, ಹೈಕೋರ್ಟ್ ಮೊರೆ ಹೋಗಿದ್ದ ಕಲಾವಿದರ ಸಂಘಟನೆ. ಪಠ್ಯ ಆಧಾರಿತ ಮೌಲ್ಯಮಾಪನ ಅಂಕ ಶೇಕಡ ಹದಿನೈದಕ್ಕೆ ಇಳಿಕೆ ನಿರ್ಧಾರ, ಶಿಕ್ಷಕರ ವಿರೋಧದ ಹಿನ್ನೆಲೆ ಇಲಾಖೆಯಿಂದ ಹೊಸ ಆದೇಶ. ಶೇಕಡ ಐವತ್ತರಷ್ಟು ಟ್ರಾಫಿಕ್ ದಂಡ ರಿಯಾಯಿತಿಗೆ ಮೊದಲ ದಿನವೇ ಭರ್ಜರಿ ಸ್ಪಂದನೆ, ಒಂದೇ ದಿನದಲ್ಲಿ ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಪ್ರಕರಣಗಳ ವಿಲೇವಾರಿ, ನಾಲ್ಕು ಪಾಯಿಂಟ್ ಎರಡು ಕೋಟಿ ದಂಡ ಸಂಗ್ರಹ. ರಾಜ್ಯ ಜೂನಿಯರ್ ಇಪ್ಪತ್ಮೂರು ವರ್ಷದೊಳಗಿನವರ ಅಥ್ಲೆಟಿಕ್ಸ್ ಪ್ರಸನ್ನ, ವೈಷ್ಣವಿ, ಓಂಕಾರ್ ದಾಖಲೆ.